ಬನ್ನಿ. ದರ ಏರಿಕೆ ಮಾಡೋದ್ರಲ್ಲಿ ಸಿಎಂ ನಿಸ್ಸೀಮರು. ಸಿಎಂ ತಮ್ಮ ಪ್ರಣಾಳಿಕೆಯನ್ನ ಮತ್ತೊಮ್ಮೆ ಓದಬೇಕು ಅಂತ ವಿಧಾನ ಪರಿಷತ್ನ ಶಾಸಕರಾದ DS Arun ಹೇಳಿದ್ದಾರೆ. Shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚುನಾವಣೆಗೆ ಮುನ್ನ ಮುಖ್ಯಮಂತ್ರಿ ಪ್ರಣಾಳಿಕೆಯಲ್ಲಿ ಎಲ್ಲ ಸೌಲಭ್ಯ ಕೊಡ್ತೀನಿ ಎಂದಿದ್ರು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ
ಅಧಿಕಾರಕ್ಕೆ ಬಂದು 16 ತಿಂಗಳಾದರೂ 865 ಕೋಟಿ ಹಾಲಿನ ಪ್ರೋತ್ಸಾಹಧನ ಕೊಟ್ಟಿಲ್ಲ. ಅದರಲ್ಲೀಗ ಮತ್ತೆ 5 ರೂಪಾಯಿ ಹೆಚ್ಚಳದ ಬಗ್ಗೆ ಮಾತನಾಡಿದ್ದಾರೆ ಎಂದು ಕಿಡಿಕಾರಿದ್ರು. ಪಶುಗಳಿಗೆ ಮೇವು ಸಿಕ್ಕಿಲ್ಲ, ಪಶು ಆಹಾರದ ಬೆಲೆಯು ಏರಿಕೆಯಾಗಿದೆ. ರಾಜ್ಯ ಸರ್ಕಾರ ಜನರನ್ನ ಮೋಸ ಮಾಡ್ತಾ ಇದೆ. 136 ಸೀಟು ಗೆದ್ದ ಮಾತ್ರಕ್ಕೆ ಏನ್ ಮಾಡಿದ್ರು ನಡೆಯುತ್ತೆ ಎನ್ನುವ ಮನೋಭಾವ ಸರಿಯಿಲ್ಲ ಎಂದು ತಿಳಿಸಿದ್ರು. ಹಾಲಿನ ದರ ಏರಿಕೆ ಮಾಡಬಾರದು, ದರ ಏರಿಕೆ ಮಾಡಿದ್ರೆ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ರು. ರಾಜ್ಯ ಸರ್ಕಾರ ದಿವಾಳಿತನಕ್ಕೆ ಹೋಗ್ತಾ ಇದೆ, ಶೀಘ್ರವೇ ಹಾಲಿನ ಪ್ರೋತ್ಸಾಹ ಬಿಡುಗಡೆ ಮಾಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ರು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ CM Siddaramaiah ನವರು ರಾಜ್ಯದ ಜನತೆಗೆ ಮತ್ತೊಂದು ಗ್ಯಾರಂಟಿಯನ್ನು ಕೊಡೋಕ್ಕೆ ಹೊರಟಿದ್ದಾರೆ. ಏನು ಗ್ಯಾರಂಟಿ ಅಂದರೆ ಬೆಲೆ ಏರಿಕೆ ಗ್ಯಾರಂಟಿ.
ಎಲ್ಲದರಲ್ಲೂ ಬೆಲೆ ಏರಿಕೆಯನ್ನು ಮಾಡೋದ್ರೊಳಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಿಸ್ಸೀಮರಾಗಿದ್ದಾರೆ ಅನ್ನೋದ್ರೊಳಗೆ ಮೊನ್ನೆ ಮತ್ತೆ ಹಾಲಿನ ದರ 5 ರೂಪಾಯಿಯನ್ನು ಜಾಸ್ತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಈಗಾಗಲೇ ಸಹಕಾರ ಸಚಿವರಿಗೂ ಈಗಾಗಲೇ ಹೇಳಾಗಿದೆ 5 ರೂಪಾಯಿಯನ್ನ ಜಾಸ್ತಿ ಮಾಡಬೇಕು ಅಂತ. ಮಾನ್ಯ ಮುಖ್ಯಮಂತ್ರಿಗಳು 16 ತಿಂಗಳ ಹಿಂದೆ ತಮ್ಮ ಪ್ರಣಾಳಿಕೆಯನ್ನು ಮತ್ತೊಮ್ಮೆ ಓದಬೇಕು ಅನ್ನುವಂಥದ್ದನ್ನು ನಾನು ಕೇಳ್ಕೊಂತೀನಿ ಅವರಿಗೆ. ಅವರ ಪ್ರಣಾಳಿಕೆಯಲ್ಲಿ ಪ್ರಮುಖ ಅಂಶವಾದಂತಹ ರಾಜ್ಯದ ಜನತೆಗೆ, ಕೃಷಿಕನಿಗೆ, ಒಬ್ಬ ರೈತನಿಗೆ ಕೊಡಬೇಕಾಗಿರೋಂಥ ಎಲ್ಲ ಸವಲತ್ತುಗಳನ್ನು ಕೊಡ್ತೀನಿ ಅಂತ ಹೇಳಿ ಅದರೊಳಗಡೆ ಭಾಳ ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ 7 ರೂಪಾಯಿ ಸಬ್ಸಿಡಿಯನ್ನು, ಪ್ರೋತ್ಸಾಹಧನವನ್ನು ರೈತನಿಗೆ, ಯಾರು ಗೋವನ್ನು ಸಾಕ್ತಾರೆ ಅವರಿಗೆ ಕೊಡ್ತೀವಿ ಅಂತ ಹೇಳಿದರು. ಬಂದಾಗಿ 16 ತಿಂಗಳಾಯಿತು. 865 ಕೋಟಿಗಳು ಏನು ಪ್ರೋತ್ಸಾಹ ಧನವನ್ನು ಕೊಡಬೇಕಿತ್ತು ನಮ್ಮ ರೈತರಿಗೆ, ಅದಿನ್ನೂ ಬಂದಿಲ್ಲ. ಪ್ರೋತ್ಸಾಹ ಧನ ಕೊಡೋದಿರಲಿ, ಈಗ ಮತ್ತೆ 5 ರೂಪಾಯಿನ ಹಾಲಿನ ದರ 1 ಲೀಟರ್ಗೆ ಜಾಸ್ತಿ ಮಾಡಬೇಕು ಅನ್ನುವಂಥ ಯೋಚನೆ ಇದು ಎಷ್ಟು ಸರಿ ಅನ್ನೋದ್ರ ಬಗ್ಗೆ ಅವರು ಮತ್ತೊಮ್ಮೆ ಅದ್ರ ಬಗ್ಗೆ ಅವಲೋಕನ ಮಾಡಬೇಕು. ರೈತರಿಗೆ ಅವರು ಮಾಧ್ಯಮದ ಸ್ನೇಹಿತರು ಅಲ್ಲಿ ಕೇಳಿದಾಗ 5 ರೂಪಾಯಿ ಯಾಕೆ ಜಾಸ್ತಿ ಮಾಡ್ತೀರಾ ಅಂದರೆ ಅದನ್ನು ರೈತರಿಗೆ ಕೊಡ್ತೀವಿ, ಯಾರು ಇದನ್ನು ಹಾಲು ಉತ್ಪಾದಕರಿದ್ದಾರೆ ಅವರಿಗೆ ಕೊಡ್ತೀವಿ ಅನ್ನೋವಂಥದ್ರ ಬಗ್ಗೆ ಉಲ್ಲೇಖ ಮಾಡಿದ್ರು. ಕೊಡಬೇಕಾಗಿರುವಂತಹ 865 ಕೋಟಿನೇ ಕೊಟ್ಟಿಲ್ಲ, ಇನ್ನೆಲ್ಲಿ ಕೊಡ್ತಾರೆ ಅನ್ನೋದು ಒಂದು ಭಾಗ. ಇನ್ನೊಂದು ಬಹಳ ಪ್ರಮುಖವಾಗಿ ಕೇಂದ್ರ ಸರ್ಕಾರ ಯಾವಾಗ ಗೊಬ್ಬರದ ಬೆಲೆ ಜಾಸ್ತಿ ಆಗುತ್ತೆ, ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲೂ ಜಾಸ್ತಿ ಆಗುತ್ತೆ, ಅದಕ್ಕೆ ತಕ್ಷಣ ಸ್ಪಂದಿಸಿ ಸಬ್ಸಿಡಿಯನ್ನು ಕೊಟ್ಟು ಗೊಬ್ಬರದ ಬೆಲೆಯನ್ನು ನಿಯಂತ್ರಣ ಮಾಡುತ್ತೆ. ಎಲ್ಲೂ ಯಾವ ದೇಶದಲ್ಲೂ ಸಿಗದೇ ಇರುವಂತಹ ಗೊಬ್ಬರ ಅಷ್ಟು ಕಡಿಮೆ ಬೆಲೆಗೆ ನಮ್ಮ ದೇಶದಲ್ಲಿ ಸಿಗಂಗೆ ಮಾಡುತ್ತೆ. ಆದರೆ ಈ ಸರ್ಕಾರ ಈ ಕಡೆ ಬೆಲೆ ಏರಿಕೆ ಜಾಸ್ತಿ ಮಾಡುತ್ತೆ, ಮೇವು ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಯೋಚನೆನೂ ಕೂಡ ಮಾಡ್ತಾ ಇಲ್ಲ. ಗೋವಿನ ಆಹಾರ ಆದಂಥ ಹಿಂಡಿ, ಬೂಸ ಇದ್ರದ್ದು ಆ ಬೆಲೆ ಕೈಗೆ ಸಿಗ್ತಾ ಇಲ್ಲ, ಅದನ್ನು ನಿಯಂತ್ರಣ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ, ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳನ್ನು ಕೂಡ ಮಾಡೋಕ್ಕೆ ಆಗ್ತಾ ಇಲ್ಲ. ಕೇವಲ ಜೂನಲ್ಲಿ 2 ರೂಪಾಯಿ 10 ಪೈಸೆ ಜಾಸ್ತಿ ಮಾಡಿದ್ರು. ಅವಾಗ ಕೇಳಿದಾಗ 50 ml ಅನ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು. 50 ml ಎಷ್ಟು ದಿನ ಕೊಟ್ರಿ ಅನ್ನೋವಂಥದ್ರ ಬಗ್ಗೆ ಅವರೊಂದು ಸ್ವಲ್ಪ ನೋಡಬೇಕಾಗುತ್ತೆ. ಈಗ ನಮ್ಮ ಸ್ನೇಹಿತರು, ನಮ್ಮ ರೈತ ಮೋರ್ಚಾದವರೆಲ್ಲ ಹೇಳ್ತಾ ಇದ್ರು, ಹೆಂಗೆ ಅಂದರೆ ಇದು ಒಂದು ಪೇಸ್ಟ್ ಅಥವಾ ಸೋಪನ್ನು ಮಾರಾಟ ಮಾಡಬೇಕು ಅಂದಾಗ ಒಂದು ಬ್ರಷನ್ನು ಫ್ರೀ ಕೊಡೋದಂತೆ, ಒಂದು ಬೆಲೆ ಏರಿಕೆ, ಬೆಲೆ ಜಾಸ್ತಿ ಮಾಡಿ. ಆಮೇಲೆ ಬ್ರಷ್ ಅದು ಎಷ್ಟು ಸೇಲ್ ಆಗಬೇಕಿತ್ತು, ಸೇಲ್ ಆದಮೇಲೆ ಆಮೇಲಿಂದ ಬ್ರಷ್ ನಿಲ್ಲಿಸಿ ಅದ್ರದ್ದೇನು ಸೋಪಿನ ಬೆಲೆ ಅಷ್ಟೇ ಇರಂಗೆ. ಅದಕ್ಕೆ ಅದನ್ನ ಯಾವಾಗ ಜಾಸ್ತಿ ಮಾಡ್ತೀವಿ ಅವಾಗ ಆ ಟೈಮಿಂಗ್ ಮಾತ್ರ ಕೊಟ್ಟು ಹಾಗೆ ನಮ್ಮನ್ನ ಮೋಸ ಮಾಡ್ತಾ ಇರುವಂತಹ ರಾಜ್ಯ ಸರ್ಕಾರ. ಅಂದ್ರೆ ನಮ್ಮನ್ನ ಈ ರೀತಿಯಾಗಿ ಟೇಕನ್ ಫಾರ್ ಗ್ರಾಂಟೆಡ್ ಕರ್ನಾಟಕದ ಜನ ಏನ್ ಮಾಡಿದ್ರು ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಹಂಗಾಗಿ ನಾವು ಇವತ್ತು ಈ ರಾಜ್ಯದಲ್ಲಿ 136 ಸೀಟ್ಗಳನ್ನ ಗೆದ್ದಿದ್ವಿ ಅನ್ನುವಂತಹ ಮಾನಸಿಕತೆ ಇದು ಒಳ್ಳೇದಲ್ಲ. ಮತ್ತೆ ಇವತ್ತು ಒಬ್ಬ ಹಾಲು ಉತ್ಪಾದಕ 100 ಲೀಟರ್ ತಗೊಂಡೋದ್ರೆ ಅದರೊಳಗಡೆ ಹೆಂಗೆ ಬೇರೆ ಬೇರೆ ವರ್ಗಗಳನ್ನ ಮಾಡ್ತಾ ಇದ್ದಾರೆ. ನೀವು ಯಾವುದೇ ಒಂದು ಹಾಲು ಉತ್ಪಾದಕರ ಒಂದು ಇದಕ್ಕೆ ಹೋದ್ರೆ, ಸಂಘಕ್ಕೆ ಹೋದ್ರೆ, ಗುಡ್ ಮಿಲ್ಕ್, ಫ್ಯಾಟ್ ಮಿಲ್ಕ್ 100 ಲೀಟರ್ ತಗೊಂಡೋದ್ರೆ ಕೇವಲ 40 ಲೀಟರ್ಗೆ ಮಾತ್ರ ಪ್ರೋತ್ಸಾಹಧನ ಕೊಡ್ತೀವಿ, ಯಾಕಂದ್ರೆ ಇದು ಫ್ಯಾಟ್ ಮಿಲ್ಕ್ ಇಲ್ಲ ಅನ್ನುವಂಥದ್ದನ್ನು ಬೈಫರ್ಕೇಶನ್, ಇದು ಹೊಸ ಪದ್ಧತಿ. ಆ ಪ್ರೋತ್ಸಾಹ ಕೊಡಬೇಕು ಅನ್ನುವಂಥದ್ರೊಳಗೆ ಅಲ್ಲೊಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹಾಕಿ ಏನು ಒಬ್ಬ ಕೃಷಿಕ ರೈತ ಏನು ಇವತ್ತು ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೆ ಅವರಿಗೆ ಅತ್ಯಂತ ಅನ್ಯಾಯ ಮಾಡ್ತಾ ಇರೋದ್ರ ಬಗ್ಗೆ ರಾಜ್ಯ ಸರ್ಕಾರ ಇವತ್ತು ಮಾನ್ಯ.